ನಾನು ಕಳೆದ ಒಂದು ತಿಂಗಳ ಹಿಂದೆ ಈ ಮತಕ್ಷೇತ್ರಕ್ಕೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ತಂದಿದ್ದೀನಿ ಅಂತೇಳಿ ಯಾವುದೋ ಒಂದು ಪತ್ರಿಕಾ ಹೇಳಿಕೆಗಳಲ್ಲಿ ಹೇಳಿದ್ದೆ. ಅವರು ಏನು ಇವತ್ತು ನಮ್ಗೆ ಸವಾಲು ಹಾಕ್ಯಾರಪ್ಪ ಅಂತಂದ್ರೆ, ಈ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಏನು ನೀವು ಅನುದಾನ ತಂದಿನ ಅಂತ ಹೇಳಿರಿ, ಇವೆಲ್ಲವನ್ನು ದಾಖಲೆ ಮೂಲಕ ಇವತ್ತು ಸಾಬೀತುಪಡಿಸಲಿ ಅಂತ ಏನು ಹೇಳ್ಯಾರ. ಅದು ನಾವು ಸವಾಲನ್ನು ಇವತ್ತು ನಮ್ಮ ಪಕ್ಷದ ನಾಯಕರು ನಾವು ಅತ್ಯಂತ ವಿನಮ್ರವಾಗಿ ಇವತ್ತು ಸ್ವೀಕಾರ ಮಾಡಿದ್ದೀವಿ. ನಾವು ತಂದಿದ್ದು ಭೂಮಿ ಪೂಜೆ ಮಾಡ್ಲಿಕ್ಕತ್ತಾರ ಅಂತೇಳಿ ಪತ್ರಿಕಾ ಹೇಳಿಕೆಯಲ್ಲಿ ಕೊಟ್ಟಾರ. ನಾ ತಮ್ಗೆ ಸುಮ್ಮ ಒಂದು ಸಂಕ್ಷಿಪ್ತವಾದ ಒಂದು ವಿವರಣೆಗಳನ್ನು ಕೊಡಕ್ಕೆ ಬಯಸ್ತಾ ಇದ್ದೀನಿ. ಸಿಂದಗಿ ಮತಕ್ಷೇತ್ರದ ಸಿ ಸಿ ರಸ್ತೆಗಳಿಗಾಗಿ ಇವತ್ತು ಹದಿನಾಲ್ಕು ಕೋಟಿ ರೂಪಾಯಿ ಇವತ್ತು ಅನುದಾನನ ಮಂಜೂರು ಮಾಡಿಸಿದ್ದೀನಿ. ಅದರ ಆರ್ಡರ್ ಕಾಪಿ ಸಹಿತ ತಮಗೆ ಕೊಡ್ತೀನಿ ನಾ. ಎಲ್ಲರಿಗೂ ಒಂದೊಂದು ಅದರ ಪ್ರತಿಯನ್ನು ನಾ ಕೊಡಕ್ಕೆ ಇವತ್ತು ನಾನು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಅದ್ರ ಜೊತೆಗೆ ದೇವಸ್ಥಾನಗಳ ಸಮುದಾಯ ಭವನಗಳ ನಿರ್ಮಾಣಕ್ಕಾಗಿ ಎಂಟು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ, ಅಲ್ಪಸಂಖ್ಯಾತರ ಸಮುದಾಯ ಭವನ ಮತ್ತು ಈದ್ಗಾ ಅಭಿವೃದ್ಧಿಗಾಗಿ ಎರಡು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಮತ್ತು ಸಿಂದಗಿ ನಗರದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿ ನೀರಿನ ಯೋಜನೆಗಾಗಿ ಇಪ್ಪತ್ತಾರು ಕೋಟಿ ರೂಪಾಯಿ, ಆಲ್ಮೇಲ್ ದೇವಣಗ ರಸ್ತೆ ಅಭಿವೃದ್ಧಿಗಾಗಿ ಇಪ್ಪತ್ತು ಕೋಟಿ ರೂಪಾಯಿ, ಇವತ್ತು ಇಂಡಸ್ಟ್ರಿಯಲ್ ಏರಿಯಾದ ಮರು ಡಾಂಬರೀಕರಣ ಮಾಡಲಿಕ್ಕಾಗಿ ಮೂರು ಕೋಟಿ ರೂಪಾಯಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಲೋನಿ ಅಂದ್ರೆ ಬಂಟ್ನೂರು, ಸಾಸಾಬಾಳ ಮತ್ತು ಹೂವಿನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಕಾಲೋನಿಯಲ್ಲಿ ಸಿ ಸಿ ರಸ್ತೆ ನಿರ್ಮಾಣಕ್ಕಾಗಿ ಎಪ್ಪತ್ತೈದು ಲಕ್ಷ ರೂಪಾಯಿ, ಸಿಂದಗಿ ನಗರದ ಟ್ರೀ ಪಾರ್ಕಿಗಾಗಿ ಸಿಂದಗಿ ನಗರದ ಒಂದು ಬಿಜಾಪುರ ಬೈಪಾಸ್ಗೆ ಹೊಂದಿಕೊಂಡಿರುವಂಥ ಒಂದು ಜಮೀನಿನಲ್ಲಿ ಟ್ರೀ ಪಾರ್ಕಿಗಾಗಿ ಒಂದು ಕೋಟಿ ರೂಪಾಯಿ, ಆಲ್ಮೇಲ್ ಕೆರೆ ಅಭಿವೃದ್ಧಿಗಾಗಿ ಮೂರುವರೆ ಕೋಟಿ ರೂಪಾಯಿ, ಹಂದಿಗನೂರು ಕೆರೆ ಅಭಿವೃದ್ಧಿಗಾಗಿ ಐವತ್ತು ಲಕ್ಷ ರೂಪಾಯಿ, ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿಗಾಗಿ ಸಿಂದಗಿ ನಗರದ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿಗಾಗಿ ಐದು ಕೋಟಿ ರೂಪಾಯಿ. ಅದ್ರ ಜೊತೆಗೆ ಸಿಂದಗಿ ಮತ್ತು ಅಫ್ಜಲ್ಪುರ ಗ್ರಾಮದ ಘತ್ತರಗಿ ಬ್ಯಾರೇಜ್ನಿಂದ ಜಮೀನು ಕಳ್ಕೊಂಡಂಥ ರೈತರಿಗೆ ಇವತ್ತು ಬಹಳ ದಿನದಿಂದ ಹದಿನೈದು ವರ್ಷಗಳಿಂದ ಅವ್ರಿಗೆ ಪರಿಹಾರ ಬಂದಿದ್ದಿಲ್ಲ. ಅವರಿಗೆ ಐದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಇವತ್ತು ನಾವು ಸರ್ಕಾರದಿಂದ ಪರಿಹರಿಸಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಸಿಂದಗಿ ನಗರದ ಹೊಸ ಇವತ್ತ ದ್ವೀಪಗಳನ್ನು, ಲೈಟ್ ಕಂಬಗಳನ್ನು ಮಾಡುವ ಸಂಬಂಧ ಚಿಕ್ಕಸಿಂದಗಿ ಬೈಪಾಸ್ನಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ನಿಂದ ಟಿಪ್ಪು ಸುಲ್ತಾನ್ ಸರ್ಕಲ್, ಅಲ್ಲಿಂದ ಮೋಟ್ಗಿ ನಾಕ. ನಾವು ಆರ್ಸ್ ಬಂದಿದ ಮೇಲೆ ಒಂದು ಬಂದಿದ್ದು ತಾರೀಖು ಯಾವ ಡೇಟಿಗೆ ಮಂಜೂರಾಗ್ಯಾವ ಅನ್ನೋದ್ರ ಬಗ್ಗೆ ದಾಖಲೆ ಕೊಡ್ತೀವಿ ಇವತ್ತು. ಇಂಥ ನೂರ ಇಪ್ಪತ್ತು ಒಟ್ಟ ಒಟ್ಟಾರೆಯಾಗಿ ಕೋರವಾರ ಬ್ರಾಂಚ್ ಕೆನಲ್ದು ಇಪ್ಪತ್ತೆರಡು ಎರಡು ಎರಡು ಸಾವಿರ ಇಪ್ಪತ್ತೊಂದರ ನಡೆದಂಥ ನಮ್ಮ ಇಪ್ಪತ್ತೊಂದು ಎರಡು ಎರಡು ಸಾವಿರ ಇಪ್ಪತ್ತ ನಾಲ್ಕರಂದು ಸನ್ಮಾನ್ಯ ನಮ್ಮ ನಾಯಕರು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದಿರುವಂಥ ಇವತ್ತು ಕೆ ಬಿ ಜೆ ಎಲ್ನ ಬೋರ್ಡ್ ಮೀಟಿಂಗ್ನಲ್ಲಿ ತೊಂಬತ್ತೊಂಬತ್ತು ಕೋಟಿ ಅರವತ್ತಾರು ಲಕ್ಷ ರೂಪಾಯಿ ಇವತ್ತು ಕೋರವಾರ ಬ್ರಾಂಚ್ ಕೆನಲ್ಗೆ ಇವತ್ತು ಅವ್ರು ಮಂಜೂರು ಮಾಡ್ಯಾರ. ಟೆಂಡರ್ ಈಗಾಗಲೇ ಆಗೈತಿ, ವರ್ಕ್ ಆರ್ಡರ್ ಸಹಿತ ಇವತ್ತು ಕಾಂಟ್ರಾಕ್ಟ್ ಕೊಟ್ಟಿವಿ. ಆದಷ್ಟು ಬೇಗನೆ ಇವತ್ತು ನಮ್ಮ ನೀರಾವರಿ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಬಂದು ಅದಕ್ಕೆ ಅಡಿಗಲ್ ಹಾಕ್ತಾರೆ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಒಟ್ಟಾರೆ ನಾವು ಚುನಾವಣೆ ಆರಿಸಿ ಬಂದ ನಂತರ ಸಿಂದಗಿ ಮತಕ್ಷೇತ್ರಕ್ಕೆ ಎರಡುನೂರ ಮೂವತ್ತಾರು ಕೋಟಿ ರೂಪಾಯಿ ಅನುದಾನ ತಂದಿದ್ದೀವಿ. ಭೂಸ್ನೂರವ್ರ ಪೀರಿಯಡ್ನಾಗ ಇದ್ರಾಗ ಒಂದೇ ಒಂದು ಯಾವುದೋ ಒಂದು ಕೆಲಸ ಇಲ್ಲ. ನಾ ಭೂಸ್ನೂರವ್ರು ಕೇಳಕ್ ಬಯಸ್ತಾ ಇದ್ದೀನಿ, ಈ ಎರಡುನೂರ ಮೂವತ್ತಾರು ಕೋಟಿ ರೂಪಾಯಿದ್ದು ನಮ್ಮ ಪೀರಿಯಡ್ನಾಗ ಅಂದ್ರೆ ಹದಿಮೂರು ಐದು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ, ಹದಿಮೂರು ಐದು ನಮ್ಮದು ಇಲೆಕ್ಷನ್ ಆಗಿದ್ದು ಹದಿಮೂರು ಐದು ಎರಡು ಸಾವಿರ ಇಪ್ಪತ್ತ್ಮೂರು, ಹದಿಮೂರು ಐದು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಇಲ್ಲಿ ತನಕ ನಾವು ಎರಡುನೂರ ಮೂವತ್ತಾರು ಕೋಟಿ ರೂಪಾಯಿ ನಮ್ಮ ಸರ್ಕಾರದ ಅವಧಿಯಲ್ಲಿ ದಾಖಲೆಗಳನ್ನು ಇವತ್ತು ನಾನು ನಿಮಗೆ ಸಾದರಪಡಿಸಕ್ಕೆ ತಯಾರಿದ್ದೀನಿ. ನಾವೊಂದು ಅವರಿಗೆ ಕೇಳ್ತಾ ಇದ್ದೀನಿ, ವಿನಮ್ರವಾಗಿ ಕೇಳ್ತಾ ಇದ್ದೀನಿ, ನಿಮ್ಮ ಅವಧಿಯಲ್ಲಿ ಮಂಜೂರಾದಂಥ ಸಿಂದಗಿ ನಗರದ ರಸ್ತೆಗಳ ಪರಿಸ್ಥಿತಿ ಏನಾಗ್ಯಾವ, ಆ ರಸ್ತೆಗಳು ಯಾಕೆ ಪುನರ್ ಪ್ರಾರಂಭ ಆಗ್ಕತ್ತಿಲ್ಲ? ಉದಾಹರಣೆಗಾಗಿ ಕನಕದಾಸ್ ಸರ್ಕಲ್ನಿಂದ ಇವತ್ತು ಗೊಲ್ಗೇರಿ ಕೂಡುವಂಥ ರಸ್ತೆ ಒಂಬತ್ತು ಕೋಟಿ ಹದಿನೇಳು ಲಕ್ಷ ರೂಪಾಯಿದಲ್ಲಿ ನೀವು ಮಂಜೂರು ಮಾಡಿಸಿ ಕೆಲಸ ಪ್ರಾರಂಭ ಮಾಡಿದ್ದೀರಿ. ನಾ ಶಾಸಕನಾಗಿ ಆರಿಸಿ ಬಂದ ಮೇಲೆ ನಾ ಸಾಕಷ್ಟು ಬಾರಿ ಇವತ್ತು ಅಧಿಕಾರಿಗಳಿಗೆ ಮತ್ತು ಕಾಂಟ್ರಾಕ್ಟರ್ಗಳಿಗೆ ನೇರವಾಗಿ ಮಾತಾಡಿದ್ರೆ, ಇಲ್ರಿ ಅನುದಾನ ಇಲ್ಲ ರೀ, ನಾವು ಕೆಲಸ ಮಾಡೀವಿ, ಬರೇ ನಮ್ಗೆ ವರ್ಕ್ ಆರ್ಡರ್ಸ್ ಕೊಟ್ರ ಅನುದಾನ ಇಲ್ಲ, ನಾವು ಈ ಸಲ ನಮ್ಗೆ ಬಿಲ್ಲೇ ಇಲ್ಲ, ನಾವು ಹ್ಯಾಂಗೆ ಕೆಲಸ ಮಾಡಮ್ರಿ ಅಂತ ಕೇಳ್ತಾರೆ ಅವ್ರು. ಹಂದಿನೂರ ಮತ್ತು ಕಡ್ಲೆವಾಡ ಇನ್ನೊಂದು ಯಾವುದೋ ಊರಾಗ ರೇಷನ್ ಅಂಗಡಿಗಳಿಗೆ ಬದಲಾವಣೆ ಮಾಡ್ಯಾರ ಅಂತ ಹೇಳಿ ಗೊಲಗೇರಿ, ಇದು ಸಾಸಾಬಾಳ. ನಿಮ್ಗೆ ಒಂದೇ ಉದಾಹರಣೆ ಹೇಳ್ತೀನಿ. ಸಾಸಾಬಾಳದು ಭೂಸ್ನೂರವ್ರ ಪೀರಿಯಡ್ನಾಗ ಐದು ವರ್ಷ ಒಬ್ಬ ರೇಷನ್ ಹಂಚಾನ ಗೊಲಗೇರಿ ಸೊಸೈಟಿ ಮುಖಾಂತರ. ಗೊಲಗೇರಿ ಸೊಸೈಟಿ ಇವತ್ತಿನ ಇವ ಐದು ವರ್ಷದಿಂದ ಇವಲ್ಲಿ ಇಲ್ಲಿವರೆಗೆ ಲಾಸ್ಟ್ ಆಗೈತೆ, ಇಲ್ಲಿವರೆಗೆ ಲಾಸ್ಟ್ ಆಗೈತೆ ಆ ಸೊಸೈಟಿ. ಕಳೆದ ಮೂರು ವರ್ಷಗಳಿಂದ ಕಂಟಿನ್ಯೂಸ್ ಲಾಸ್ ಆಗಿದೆ, ಸಾಲಿಯವರಿಗೆಲ್ಲ ಗೊತ್ತು. ಅಂಥ ಹಾನಿ ಇರುವಂಥ ಸೊಸೈಟಿಗೆ ಸೊಸೈಟಿ ಮುಖಾಂತರ ಒಬ್ಬ ಪಕ್ಷದ ಮುಖ ಮುಖಂಡ ಇವತ್ತು ಸಾಸಾಬಾಳದಾಗ ರೇಷನ್ ಹಂಚ್ತಾರೆ. ಅಧಿಕಾರಿಗಳು ಇನ್ಸ್ಪೆಕ್ಷನ್ ಮಾಡ್ಯಾರ, ಅಲ್ಲಿ ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ ಅಂತ ಅನ್ನೋದು ಒಂದು ವರದಿ ಕೊಟ್ಟಾರ. ಆ ವರದಿ ಅನುಗುಣವಾಗಿ ಇವತ್ತು ಸಾಸಾಬಾಳದು ರೇಷನ್ ಅಂಗಡಿ ಬಂದ್ ಮಾಡ್ಯಾರ, ಬೇರೆಯವ್ರು ಕೊಟ್ಟಾರ, ಪರ್ಯಾಯವಾಗಿ ಕೊಟ್ಟಾರ. ಹೀಗೆ ಹಂದಿನೂರ್ದು ಯಾರ್ದೂ ಅದಕ್ಕೆ ವಶೀಲಿಲ್ಲ, ಯಾರ್ದು ಇನ್ಫ್ಲುಯೆನ್ಸ್ ಇಲ್ಲ, ಏನೂ ಇಲ್ಲ. ಅವ್ನ ಡಾಕ್ಯುಮೆಂಟ್ ಪ್ರಕಾರ ಹಂದಿನೂರ್ದಾಗ ಅವ್ರದ್ದು ಇದು ಆಗೈತಿ. ನಮ್ಮ ನಾವು ಅದಕ್ಕೆ ಹಸ್ತಕ್ಷೇಪನೂ ಮಾಡಿಲ್ಲ, ನಾವು ಇವ್ರಿಗೆ ಕೊಡು ಅಂತ ಹೇಳಿಲ್ಲ, ಬಿಡು ಅಂತ ಹೇಳಿಲ್ಲ. ಇವು ಸುಳ್ಳು ಸುಳ್ಳು ಆಪಾದನೆ ಇವತ್ತು ನಮ್ಮ ಮೇಲೆ ಅವ್ರು ಮಾಡ್ತಾ ಇದ್ದಾರೆ. ಈ ಎಸ್ ಸಿ ಪಿ ಯೋಜನೆ ಏನು ಅರವತ್ತೊಂಬತ್ತು ಫಲಾನುಭವಿಗಳ ಆಯ್ಕೆ ಮಾಡಿದ್ದು, ನಾವು ಯಾವುದೂ ದೇಶದ ರಾಜಕಾರಣ ಮಾಡಿಲ್ಲ. ಆಮೇಲೆ ನಿಮ್ಮ ಫಲಾನುಭವಿಗಳಿಗೆ ನಾವು ಯಾರಿಗೂ ನಾವು ತೆಗೆದಿಲ್ಲ. ನಾವೇನು ಹೇಳಿದ್ವಿ, ಇದು ದುಡ್ಡು ಬಂದ ಮೇಲೆ ನೀವು ಇದು ಬದಲಾವಣೆ ಮಾಡ್ರಿ ಅಂತ ಹೇಳಿದ್ವಿ, ಇಷ್ಟೇ. ನಮ್ಮ ಸರ್ಕಾರ ನಮ್ಮ ಸರ್ಕಾರದ ದುಡ್ಡು ಬಂದ ಮೇಲೆ ನಾವು ನಾವು ಕೇಳೋರು ಅದು ಸಹಜ. ಈಗ ಹ್ಯಾಂಗ ನೀವು ನನಗೆ ಒಂದೂರ ಇಪ್ಪತ್ತೈದು ಕೋಟಿ ರೂಪಾಯಿ ದಾಖಲೆ ಇವತ್ತು ನೀವು ಸವಾಲು ಹಾಕಿರಿ, ಆ ಸವಾಲ ಸ್ವೀಕರಿಸಿ ಇವತ್ತು ನಿಮ್ಗೆಲ್ಲ ದಾಖಲೆಗಳನ್ನ ಕೊಡ್ತಾ ಇದ್ದೀವಿ. ಇನ್ನು ಕೇವಲ ಎರಡು ದಿವಸ ಎರಡು ದಿವಸಗಳಲ್ಲಿ ನೀವು ಸಿಂದಗಿಗೆ ಐದು ಸಾವಿರ ಮನೆಗಳು ಮತ್ತು ಆಲ್ಮೇಲ್ಗೆ ಎರಡು ಸಾವಿರ ಮನೆಗಳು ತಂದಿದ್ದು ದಾಖಲೆ ಬಿಡುಗಡೆ ಮಾಡಬೇಕು. ಇದು ನಮ್ಮ ಪಕ್ಷದ ಪರವಾಗಿ ನಾವು ಭೂಸ್ನೂರವ್ರಿಗೆ ಕೇಳಕ್ಕೆ ಬಯಸ್ತಾ ಇದ್ದೀವಿ. ಮತ್ತು ಕೆರೂರ, ಬಂಟ್ನೂರ ಮತ್ತು ಗುತ್ತರ್ಗಿ ಮತ್ತು ಇನ್ನೊಂದು ಹಂಚನಾಳ, ಇವು ನಾಲ್ಕು ಗ್ರಾಮಗಳು ನಾವು ಎಮ್ ಎಲ್ ಎ ಇದ್ದಾಗ, ನಮ್ಮ ಸರ್ಕಾರ ಇದ್ದಾಗ ನಾವು ಬೈ ಎಲೆಕ್ಷನ್ದಾಗ ಆರ್ಸಿ ಬಂದ ಮೇಲೆ ನಾವು ಪತ್ರ ಕೊಟ್ಟಿದ್ದೆವು, ಆರ್ ಅಶೋಕ್ ಅವ್ರಿಗೆ ಪತ್ರ ಕೊಟ್ಟಿದ್ದೆವು. ಆ ಪತ್ರದ ಮೇಲೆ ಬರೆದಿದ್ರು, ಡಿ ಸಿ ಅವ್ರ ರಿಪೋರ್ಟ್ ತರಿಸಿದ್ರು, ಅದು ನಾವು ಮಾಡಿದ್ದದ ಅಂತ ಹೇಳಿ ಬಿ ಜೆ ಪಿ ಮುಖಂಡರು, ಬಿ ಜೆ ಪಿ ನಾಯಕರು, ಮಾಜಿ ಶಾಸಕರು ಹೇಳ್ಕೊತಾ ಇದ್ದಾರೆ. ನಾವೊಂದು ಮಾತು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಒಂದು ಮನೆ ಕಟ್ಟಿರ್ತೀವಿ, ಒಂದು ಮನೆ ಕಟ್ಟು ಮುಂದಾಗ ಅವತ್ತು ಹೋಗಿ ಪೂಜೆ ಮಾಡ್ತೀವಿ, ಆ ಪ್ಲಾಟಿನ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಸುಣ್ಣದ ಲೈನೌಟ್ ಹಾಕ್ತೀವಿ. ಸುಣ್ಣದ ಲೈನೌಟ್ ಹಾಕಿ ಅವತ್ತೇ ಪಾಯ ಹೊಡೆದ್ರೆ ಮನೆ ಸ್ಟಾರ್ಟ್ ಆಗ್ತದೆ. ಇನ್ನೊಂದು ಎರಡು ದಿನ ಬಿಟ್ಟು ಹೊಡೆದ ಆಯಿತು ಅಂತೇಳಿ ಬಿಟ್ಟೆವು ಅಂದ್ರೆ ಆ ಸುಣ್ಣದ ಗೆರೆ ಅಳಕ್ ಬಿಡ್ತೈತಿ. ಆ ಸುಣ್ಣದ ಗೆರೆ ಆಟೋಮೆಟಿಕ್ ಅಳಕ್ ಬಿಡ್ತೈತಿ. ನೀವು ಬರೇ ಸುಣ್ಣ ಲೈನೌಟ್ ಹಾಕಿರಿ, ನೀವು ನೀವು ಪಾಯ ಹೊಡೆದಿಲ್ಲ. ನಾವು ಸುಣ್ಣನ ಮತ್ತೊಮ್ಮೆ ಅದಕ್ಕೆ ಸುಣ್ಣ ಹಾಕಿ ಅದು ಪಾಯ ಹೊಡೆದು ಅದು ಪ್ಲಿಂತ್ ಕಟ್ಟಿ ಅದಕ್ಕೆ ಗಾಡಿ ಕಟ್ಟಿ ಲಿಂಟಲ್ ಹಾಕ್ಸಿ ಸ್ಲ್ಯಾಬ್ ಹಾಕ್ಸಿ ಗಿಲೋ ಮಾಡಿ ಕಲರ್ ಮಾಡಿ ಇವತ್ತು ಕೀಲಿ ಏನದ ನಾಲ್ಕು ಹಳ್ಳಿ ಜನರ ಕೈ ಕೊಟ್ಟಿವಿ. ವಿರೋಧ ಪಕ್ಷದವ್ರು ಟೀಕಾ ಮಾಡ್ರಿ, ಆ ಟೀಕೆ ಟೀಕೆಯಲ್ಲಿ ಇವತ್ತು ಸತ್ಯ ಇರಬೇಕು.